ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದಾರೆ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ಲಾಗ್ಗೆ ಸ್ವಾಗತ ಸುಸ್ವಾಗತ. ವಾವ್, ಈ ರೋಡ್ ನೋಡಿ ಹೆಂಗಿದೆ, ಸುಬಾಬುಲ್ ಗಿಡಗಳಿಂದ ಮಸ್ತಾಗಿ ಕೆಂಪು ಕೆಂಪಾಗಿ ಕಾಣಿಸ್ತಾ ಒಂದು ಅನ್ಕೊಳ್ಳಿ, ಸಖತ್ತಾಗಿ. ಸೊ ಇವತ್ತಿನ ಒಂದು ರೈಡ್ ಎಲ್ಲಿಗೆಪ್ಪ ಅನ್ನೋದಾದರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಹೇರ್ ಆಯಿಲ್ ಬಗ್ಗೆ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿರೋ ವಿಚಾರಗಳು ಚರ್ಚೆ ಆಗ್ತಾ ಇದೆ ಅಂದ್ಕೊಳ್ಳಿ ಸೋಷಿಯಲ್ ಮೀಡಿಯಾದಲ್ಲಿ. ಆ ಒಂದು ಹೇರ್ ಆಯಿಲ್ಗೆ ನಮ್ಮ ಇಂಡಿಯಾದಲ್ಲೇ ಟಾಪ್ ಲಾಗರ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಆ ಥರದ ದೊಡ್ಡ ದೊಡ್ಡ ಲಾಗರ್ಸ್ ಎಲ್ಲ ಬಂದ್ಬಿಟ್ಟು ಸ್ಪಾನ್ಸರ್ಶಿಪ್ನ ಮಾಡಿದ್ದಾರೆ ಗುರು. ಅದರಲ್ಲಿ ಲೀಡಾಗಿ ಬರ್ತಕ್ಕಂಥ ಸ್ಪಾನ್ಸರ್ಶಿಪ್ಪಲ್ಲಿ ನಾನು ನೋಡಿರೋರು ಯಾರಪ್ಪ ಅನ್ನೋದು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅಂತ ಚಾನಲ್ ಏನಿದೆ ಗೊತ್ತಾ, ದಿಲ್ ರಾಜ್ ಅವರು ಮಾಡಿದ್ದಾರೆ. ಅವರಾದ ಮೇಲೆ ಅವರಂತೂ ಎಷ್ಟು ಪಾಪ್ಯುಲಾರಿಟಿ ಇದೆ ಅಂತ ಎಲ್ರಿಗೂ ಗೊತ್ತಿರೋದೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಬ್ಬ ಲಾಗರ್ ನಾನು ನೋಡಿರೋದು ಫೇಮಸ್ ಯಾರಪ್ಪ ಅನ್ನೋದಾದರೆ ಜಟ್ ಪ್ರಭುಜೋದ್ ಅವರು. ಜಟ್ ಪ್ರಭುಜೋದ್ ಕೂಡ ಒಳ್ಳೆ ಸಖತ್ತಾಗಿರ್ತಕ್ಕಂಥ ಫೇಮಸ್ ಆಗಿರ್ತಕ್ಕಂಥ ಒಂದು ಲಾಗರ್ ಆಗಿರ್ತಾರೆ. ಅವರು ಕೂಡ ಅದಕ್ಕೆ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ ಗುರು. ಜಸ್ಟ್ ಥಿಂಕ್ ಮಾಡಿ, ಜಟ್ ಪ್ರಭುಜೋದಾಗಲಿ ಅಥವಾ ದಿಲ್ ರಾಜ್ ಅವರಾಗಲಿ ಅಂತಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದು ಅದಕ್ಕೊಂದು ಸ್ಪಾನ್ಸರ್ಶಿಪ್ ಕೊಟ್ಟಿದ್ದಾರೆ ಅಂದರೆ ನಿಜಕ್ಕೂ ನಂಬೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಆ ಒಂದು ಜಾಗ ಎಲ್ಲಿರೋದಪ್ಪ ಅಂದರೆ ನಮ್ಮ ಮೈಸೂರಿಗೆ ಅತಿ ಹತ್ತಿರದಲ್ಲೇ ಇರತಕ್ಕಂಥ ಒಂದು ಜಾಗ. ಅಂದರೆ ಹುಣಸೂರಿನ ಹತ್ರ ಒಂದು ಊರು ಬರುತ್ತೆ, ಪಕ್ಷಿ ರಾಜಪುರ ಅಂತ. ಅಲ್ಲಿ ಒಂದು ಆದಿವಾಸಿ ಜನಾಂಗ ಇದೆ. ಯಾವುದಪ್ಪ ಅದು ಅನ್ನೋದಾದರೆ Hakki Pikki ಆದಿವಾಸಿ ಜನಾಂಗ ಅಂತ. ಅವರು ಆ ಒಂದು ಆಯಿಲ್ನ ರೆಡಿ ಮಾಡ್ತಾರೆ. ಅವ್ರು ಹೇಳೋ ಪ್ರಕಾರ ಆ ಒಂದು ಆಯಿಲ್ ಯೂಸ್ ಮಾಡೋದ್ರಿಂದ ನಮ್ಮ ತಲೆ ಕೂದಲುಗಳು ಅತ್ಯಂತ ಗಟ್ಟಿಮುಟ್ಟಾಗಿ ಬೆಳೆಯುತ್ತೆ, ಅಲ್ಲದೆ ಉದ್ದವಾಗಿ ಕೂಡ ಬೆಳೆಯುತ್ತೆ ಅಂತ ಹೇಳ್ತಾರೆ. ಸೊ ಹುಣಸೂರಿಂದ ಹೋಗ್ಬೇಕಾಗಿರುತ್ತೆ. ನೋಡೋಣ, ಹುಡುಕೊಂಡು ನಾವು ಎಕ್ಸ್ಪಿರಿಮೆಂಟ್ ಮಾಡೋಣ ಯಾವ ಥರ ಇದೆ ಗುರು. ಈ ಥರ ವರ್ಲ್ಡ್ ವೈಡಲ್ಲೆಲ್ಲ ಸುದ್ದಿ ಆಗೋ ಥರ ಎಲ್ಲ ಕಡೆಗೂ ಫೇಮಸ್ ಆಗ್ತಿದ್ದಾರೆ. ಅದು ನಮ್ಮ ಹತ್ತಿರದಲ್ಲೇ ಇರ್ತಕ್ಕಂಥ ಊರಿನ ಜನಗಳು ಅಂತ ಅನ್ನಿಸ್ತು. ಹಾಗಾಗಿ ಆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇವಾಗ ಪ್ರೆಸೆಂಟಾಗಿ ಹುಣಸೂರಲ್ಲಿದ್ದೀನಿ. ಬನ್ನಿ, ನಿಮಗೆ ಹೋಗ್ತಾ ಹೋಗ್ತಾ ಸಿಗ್ತೀನಿ ಅಂತೆ. ಹಂಗೆ ನಾನಿವಾಗ ಹುಣಸೂರಿಂದ ಒಳಗಡೆಗೆ ಬಂದು ನಾಗರಹೊಳೆ ಫಾರೆಸ್ಟ್ ರೋಡ್ ಏನಿದೆ ಗೊತ್ತಾ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಇನ್ನೂ ಒಂದು 5 ಕಿಲೋಮೀಟರ್ಸ್ ಅಂತ ತೋರಿಸ್ತಾ ಇದೆ. ಪಕ್ಷಿ ರಾಜಪುರ ಅಂತ ಅಲ್ಲಿನ ಆದಿವಾಸಿಗಳವರು, ಇವೇನು ಹೇರ್ ಆಯಿಲ್ ರೆಡಿ ಮಾಡ್ತಾರೆ ಗೊತ್ತಾ, ಅಲ್ಲಿನ ಆದಿವಾಸಿಗಳಾಗಿರ್ತಾರೆ. ನಾನು ಸ್ವಲ್ಪ ತಕ್ಕ ಮಟ್ಟಿಗೆ ವಿಡಿಯೋ ಗಿಡಿಯೋನೆಲ್ಲ ನೋಡ್ಕೊಂಡಿದ್ದೀನಿ. ಏನಪ್ಪ ಇವ್ರ ಸ್ಪೆಷಾಲಿಟಿ ಅಂದರೆ 108 ಗಿಡ ಮೂಲಿಕೆಗಳನ್ನು ಯೂಸ್ ಮಾಡಿಬಿಟ್ಟು, ಅಂದರೆ 108 ಗಿಡ ಮೂಲಿಕೆಗಳನ್ನು ಹಾಕಿ ಈ ಒಂದು ಆಯುರ್ವೇದಿಕ ಆದಿವಾಸಿ ತೈಲನ ರೆಡಿ ಮಾಡ್ತಾರೆ. ಅಂದರೆ ಆದಿವಾಸಿ ಆಯಿಲ್ನ ರೆಡಿ ಮಾಡ್ತಾರೆ. ಅದನ್ನು ಕಂಟಿನ್ಯೂಸ್ ಆಗಿ ಹಾಕೋದ್ರಿಂದ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ನೀವು ತಗೊಂಡ್ಮೇಲೆ ಯಾವ ಥರ ಯೂಸ್ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ ಮುಂದೆ ಒಂದು ಬೋರ್ಡ್ ಕಾಣಿಸ್ತಾ ಇದೆ ಗೊತ್ತಾ ನಿಮಗೆ, ತುಳಸಿ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ ಅಂತ. ಇದೇ ಥರ ಸಿಕ್ಕಾಪಟ್ಟೆ ಜನಗಳಿದ್ದಾರೆ. ಆ ಊರು ಫುಲ್ ಏನಿದೆ ಗೊತ್ತಾ, ನಾನು ಹೇಳಿದ್ನಲ್ವಾ ಪಕ್ಷಿ ರಾಜಾಪುರ ಅಂತ, ಅಲ್ಲಿ ಹಕ್ಕಿ ಪಿಕ್ಕಿ ಆದಿವಾಸಿ ಜನಗಳಿರೋದು. ಅವರೇ ಈ ಒಂದು ಆಯಿಲ್ನ ರೆಡಿ ಮಾಡೋದು. ಆ ಊರು ಫುಲ್ ಏನಿದೆ ಗೊತ್ತಾ, ಎಲ್ಲರೂ ಅವರೇ ಇರೋದು ಅನ್ಕೊಳ್ಳಿ. ಇವಾಗ ನಾವು ಅದೇ ಒಂದು ಊರಿಗೆ ಹೋಗ್ತಾ ಇರೋದು. ಅವರು ಈ ಗಿಡಮೂಲಿಕೆಗಳನ್ನೆಲ್ಲ ಏನು ಮಾಡ್ತೀವಿ, ನಾಗರಹೊಳೆ ಫಾರೆಸ್ಟ್ ಏನಿದೆ ಗೊತ್ತಾ, ನಾಗರಹೊಳೆ ಫಾರೆಸ್ಟ್ ಸುತ್ತಮುತ್ತ ಎಲ್ಲ ಕಡೆಗೂ ಹೋಗ್ಬಿಟ್ಟು ಈ ಒಂದು ಗಿಡಮೂಲಿಕೆಗಳನ್ನೆಲ್ಲ ತಂದು ಅದನ್ನು ಒಟ್ಟಿಗೆ ಒಂದೇ ಇದರಲ್ಲಿ ಹಾಕ್ಬಿಟ್ಟು ಕಾಯಿಸಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಈ ಒಂದು ತೈಲನ ರೆಡಿ ಮಾಡ್ತಾರೆ ಅಂದ್ಕೊಳ್ಳಿ. ಅವ್ರ ಹೇರ್ಗಳು ನೋಡ್ಬೇಕು ನೀವು, ಅಂದರೆ ಅವ್ರ ತಲೆ ಕೂದಲುಗಳನ್ನ ನೋಡ್ಬೇಕು. ಆ ಜನಾಂಗದ ತಲೆ ಕೂದಲುಗಳನ್ನ ನೋಡ್ಬಿಟ್ರೆ ನಿಜಕ್ಕೂ ಬೆಚ್ಚಬಿಟ್ಬಿಡ್ತೀರಾ. ಹುಡುಗಿರ್ದಂತ ಮೊಣಕಾಲಿನಕ್ಕಿಂತ ಕೆಳಗಡೆವರೆಗೂ ಕೂದಲಿದೆ, ಹುಡುಗರದು ಅದೇ ಥರ ಇದೆ. ಅದನ್ನು ಗಡ್ಡಕ್ಕೂ ಕೂಡ ಯೂಸ್ ಮಾಡ್ಬೋದಂತೆ, ಅಂದರೆ ನಿಮ್ಮ ಬಿಯರ್ಡ್ಗೂ ಕೂಡ ಯೂಸ್ ಮಾಡ್ಬೋದಂತೆ. ಏನೇನೋ ಇದೆ ಸ್ನೇಹಿತರೆ, ಕೇಳಿ ಕೇಳಿ ನನಗಂತೂ ಶಾಕ್ ಆಗೋಯ್ತು. ನಾನು ಫಸ್ಟ್ ಶಾಕ್ ಆಗಿದ್ದು ಯಾವಾಗ ಅಂದರೆ, ಜಟ್ ಪ್ರಭ್ಜೋತ್ ಬಂದು ಈ ಒಂದು ವಿಡಿಯೋ ಮಾಡಿದಾಗ ನಿಜಕ್ಕೂ ನಾನು ನಂಬಲಿಲ್ಲ. ಜಟ್ ಪ್ರಭ್ಜೋದು ಬಿಟ್ಬಿಡಿ, ದಿಲ್ ರಾಜ್ ಅವರು ಬಂದು ಮಾಡಿದಾಗಂತೂ ನಿಜಕ್ಕೂ ಶಾಕ್ ಆಗಿದ್ದೆ ನಾನು. ಏನು ಗುರು ಈ ಲೆವೆಲಲ್ಲಿ ಹೈ ಲೆವೆಲ್ ಸ್ಪಾನ್ಸರ್ಶಿಪ್ನೆಲ್ಲ ಕೊಟ್ಬಿಟ್ಟು ಕರೆಸ್ಬಿಟ್ಟು ಮಾಡಿಸ್ತಿದ್ದಾರೆ ಅಂದರೆ ಏನಿರ್ಬೋದು ಅಂತ ತಿಳ್ಕೊಂಬರೋಣ. ನಾವು ಒಂದು ಬಾಟಲ್ ಎಣ್ಣೆನ ತರೋಣ, ಅದು ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನಿಮಗೂ ತಿಳಿಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಇವಾಗ ಸದ್ಯದ ಮಟ್ಟಿಗೆ ನ್ಯಾಷನಲ್ ನ್ಯೂಸ್ ಅಂದ್ಕೊಳ್ಳಿ ಈ ಒಂದು ಆದಿವಾಸಿ ತೈಲ ಏನಿದೆ ಗೊತ್ತಾ, ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಹೋಗ್ಬಿಟ್ಟು ನೀವು ಆದಿವಾಸಿ ಆಯಿಲ್ ಅಂತ ಹಾಕಿ ಸಿಕ್ಕಾಪಟ್ಟೆ ಫೇಮಸ್ ಫೇಮಸ್ ಯೂಟ್ಯೂಬರ್ಸ್ ಎಲ್ಲ ವೀಡಿಯೋ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ ಅಂದ್ಕೊಳ್ಳಿ ಸ್ಪಾನ್ಸರ್ಶಿಪ್ ವೀಡಿಯೋಗಳು. ಇವ್ರು ಅಷ್ಟೊಂದೆಲ್ಲ ಸ್ಪಾನ್ಸರ್ಶಿಪ್ ಅವ್ರಿಗೆ ಕೊಟ್ಟು ಕೊಟ್ಟು ಕರೆಸಿ ಮಾಡ್ತಿದ್ದಾರೆ ಅಂದರೆ ಅಂಥದ್ದು ಏನಿರ್ಬೋದು ಸ್ನೇಹಿತರೆ ಇದರಲ್ಲಿ? ನನಗೆ ಅದೇ ಒಂದು ಕ್ವಶನ್ ಇನ್ನೂವರೆಗೂ ಮೂಡ್ತಾ ಇರೋದು ಅಂದ್ಕೊಳ್ಳಿ. ನಿಜಕ್ಕೂ ನಿಜಕ್ಕೂ ನನಗೆ ಒಂದು ಕನ್ಕ್ಲೂಷನ್ ಸಿಗ್ತಾ ಇಲ್ಲ ಈ ಒಂದು ಆಯಿಲ್ ಬಗ್ಗೆ. ಇಷ್ಟೊಂದೆಲ್ಲ ಸ್ಪಾನ್ಸರ್ಶಿಪ್ ಕೊಟ್ಬಿಟ್ಟು ಮಾಡ್ತಿದ್ದಾರೆ ಅಂದರೆ ನಿಜಕ್ಕೂ ಅದು ಹೆಂಗೆ ನಂಬಕ್ಕೆ ಸಾಧ್ಯ ಹೇಳಿ ನೀವು ಆದರೂ? ಓ my goodness. ಅದಕ್ಕೆ ನೋಡೋಣ, ಹೋಗೋಣ, ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ ಏನಿದೆ ಈ ಆಯಿಲ್ನ ಮಹತ್ವ, ಈ ತೈಲದ ಮಹತ್ವ ಏನಿದೆ, ಯಾವ ಥರ ಹೆಂಗೆ ಯೂಸ್ ಮಾಡಬೇಕು, ಏನು ಇದ್ರ ಬೆಲೆ ಎಷ್ಟು, ಎಲ್ಲನೂ ಒಂದು ಡೀಟೇಲ್ ಆಗಿ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹೊರಟಿದ್ದೀನಿ ಅಂದ್ಕೊಳ್ಳಿ. ಇನ್ನೇನು 3 ಕಿಲೋಮೀಟರ್ ಸ್ನೇಹಿತರೆ ಬಂದೆ ಅಂದ್ಕೊಳ್ಳಿ, ಆಲ್ಮೋಸ್ಟ್ ಹತ್ರ ಹತ್ರ ಊರಿನ ಹತ್ರ ಹೋಗ್ಬಿಟ್ಟು ಯಾರನ್ನಾದ್ರೂ ಒಬ್ರನ್ನ ಮೀಟ್ ಮಾಡಿಬಿಟ್ಟು ಅವರಿಂದ ಇನ್ಫಾರ್ಮೇಷನ್ನ ತಿಳಿದುಕೊಳ್ಳುವ ಬನ್ನಿ. ನಿಮಗೆ ಊರ ಹತ್ರ ಹತ್ರ ಹೋಗ್ತಾ ಸಿಗ್ತೀನಂತೆ. ಅಲ್ಲಿ ಸುಮಾರು ಜನಗಳು ಇದೇ ಕೆಲಸನ ಮಾಡ್ತಾರೆ. ಸೊ ಹೋಗ್ತಾ ಹೋಗ್ತಾ ಹಂಗೆ ಸಿಗ್ತೀನಂತೆ. ಅವರ ಊರಿನ ಹತ್ರ ಹೋದ ತಕ್ಷಣ ನಿಮಗೆ ಮತ್ತೆ ನಾನು ಕನೆಕ್ಟ್ ಆಗ್ತೀನಂತೆ. ಬನ್ನಿ ಸ್ನೇಹಿತರೆ, ಇದೇ ಒಂದು ಪಕ್ಷಿರಾಜಪುರ ಆಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ಉದ್ದಕ್ಕೂ ಕೂಡ ನಿಮಗೆ ಈ ಒಂದು ಹೇರ್ ಆಯಿಲ್ ಅಡ್ವರ್ಟೈಸ್ಮೆಂಟ್ ಕಾಣಸಿಗುತ್ತೆ ನಿಮಗೆ. ಎಲ್ಲೇ ನೋಡಿ full Adivasi herbal hair oil, herbal hair oil ಅಂದ್ಕೊಂಡು ಫುಲ್ಲು ಬೋರ್ಡ್ ಹಾಕಿದ್ದಾರೆ ಅಂದ್ಕೊಳ್ಳಿ. ಅಯ್ಯಪ್ಪ, ಏನು ಗುರು ಇದು, ಫುಲ್ಲು ಬಿಸ್ನೆಸ್ ಇಲ್ಲಿ. ನ್ಯಾಷನಲ್ ಲೆವೆಲಲ್ಲೆಲ್ಲ ನ್ಯೂಸ್ ಆಗಿರ್ತಕ್ಕಂಥ ಒಂದು ಓ ಮೈ ಗಾಡ್ ಊರು ಗುರು ಇದು. ಎಂತೆಂಥವ್ರಿಗೆಲ್ಲ ಇವರು ಸ್ಪಾನ್ಸರ್ಶಿಪ್ನ ಮಾಡಿಬಿಟ್ಟಿದ್ದಾರೆ ಅಂದರೆ ಅಮ್ಮಮ್ಮಮ್ಮಮ್ಮ ನಂಬಕ್ಕೆ ಆಗಲ್ಲ. ಅಂಥವ್ರಿಗೆಲ್ಲ ಸ್ಪಾನ್ಸರ್ಶಿಪ್ ಮಾಡಿರ್ತಕ್ಕಂಥ ಒಂದು ಊರು ಅಂದ್ಕೊಳ್ಳಿ ಇದು. ಗ್ರೇಟ್. ಇಲ್ಲೇ ಯಾವುದಾದ್ರೂ ಒಂದು ಶಾಪ್ಗೆ ಹೋಗುವ, ಅಲ್ಲಿ ಚೆಕ್ ಮಾಡುವ, ಏನು ನಡೀತಾ ಇದೆ ಇಲ್ಲಿ, ಏನು ಕತೆ, ಹೆಂಗೆ ಏನು ಅಂತ ಚೆಕ್ಔಟ್ ಮಾಡ್ಕೊಳ್ಳುವ. ಅದಕ್ಕೂ ಮುಂಚೆ ಹುಡುಕುವ ಒಂದು ಅಂಗಡಿನ ಚೆನ್ನಾಗಿರೋದೆಲ್ಲಾದರೂ. ಒಂದು ನಂಬರ್ ಇದೆ ನನ್ನ ಹತ್ರ ಕಾಂಟ್ಯಾಕ್ಟು, ಅಂದರೆ ಜಟ್ ಪ್ರಭ್ಜೋದೇನು ಪ್ರಮೋಷನ್ ಮಾಡಿದ್ರಲ್ವ, ಆ ಒಂದು ಆಯಿಲ್ ಅವ್ರದ್ದು ನಂಬರ್ ಇದೆ ನನ್ನ ಹತ್ರ. ಸೊ ಆ ಒಂದು ನಂಬರ್ಗೆ ಕಾಲ್ ಮಾಡಿ ನಾವು ಕೂಡ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಪಡೆದುಕೊಳ್ಳುವ. ಅದಾದ ನಂತರ ನಿಮಗೂ ತಿಳಿಸ್ತೀನಂತೆ. ಸ್ನೇಹಿತರೆ, ಏನಪ್ಪ ಕತೆ ಅಂದರೆ, ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳಿತ್ತು, ನಿಮಗೂ ತೋರಿಸಿದ್ನಲ್ಲ ಆವಾಗಲೇ, ಯಾವುದು ಅಂತ ಎಲ್ಲಿ ಹೋಗ್ಬೇಕು ಅಂತ ಕನ್ಫ್ಯೂಷನಲ್ಲಿದ್ದೆ. ಸುಮ್ಮನೆ ಯಾವುದ್ಯಾವುದೋ ಅಂಗಡಿಗೆ ಹೋಗೋದು ಬೇಡ, ನೋಡೋಣ ಅಂದ್ಕೊಂಡು ಏನು ಮಾಡಿದೆ, ಜಟ್ ಪ್ರಭ್ಜೋದವರು ಪ್ರಮೋಷನ್ ಮಾಡಿರ್ತಕ್ಕಂಥ ಒಂದು ಶಾಪ್ ಇದೆ. ಅದರ ಹೆಸರು ಬಂದು ಸುದೇಶ್ ಆದಿವಾಸಿ ಆಯಿಲ್ ಅಂತ ಇದೆ, ಅವ್ರಿಗೆ ಕಾಲ್ ಮಾಡಿದೆ. ಏನಿದು ಪಕ್ಷಿರಾಜಪುರ ಅಂತ ಇದೆ ಅಲ್ವಾ, ಅಲ್ಲಿಂದ 14 ಕಿಲೋಮೀಟರ್ ಅಂತ ತೋರಿಸ್ತಾ ಇದೆ ಅವರ ಒಂದು ಲೊಕೇಶನ್ನು. ಅಲ್ಲಿಗೆ ಬನ್ನಿ, ನಮ್ಮ ಮುಖಗಳನ್ನು ನೋಡಿ ನೀವು ತಗೊಳ್ಳಿ, ತೋರಿಸ್ತೀನಿ ಅಂತೆ ಹಂಗೆ ನಿಮಗೆ ಯಾವ ಥರ ಇರುತ್ತೆ ಅಂತ ಎಲ್ಲ ಹೇಳಿದ್ರು. ಸೊ ಪರವಾಗಿಲ್ಲ, 16 ಕಿಲೋಮೀಟರ್ಸ್ ಎಲ್ಲ ಹೋದ್ರಾಯ್ತು ಅಂದ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ನೋಡುವ, ಇನ್ನೊಂದು 16 ನಿಮಿಷ ತೋರಿಸ್ತಾ ಇದೆ. ಹೋಗ್ಬಿಟ್ಟು ಚೆಕ್ಔಟ್ ಮಾಡುವ ಯಾವ ಥರ ಏನು ಅಂದ್ಕೊಂಡು. ಯಾಕಂದರೆ ತಗೊತಾ ಇದ್ದೀವಿ ಇನ್ಫಾರ್ಮೇಷನ್ನ ಕಂಪ್ಲೀಟಾಗಿ ತಗೊಳ್ಳೋಣ, ಅರ್ಧಂಬರ್ಧ ಏನಕ್ಕೆ ಅನ್ನೋದು ಒಂದೇ ಉದ್ದೇಶ ಅಷ್ಟೇ, ಬೇರೆ ಅಂತ ಇಲ್ಲ. ಇವ್ರು ಆಲ್ಮೋಸ್ಟ್ ಇವ್ರ ಶಾಪ್ನ HD ಕೋಟೆ ಹತ್ರ ಹತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಇವರು ಅಲ್ಲಿ HD ಕೋಟೆ ಹತ್ರ ಹತ್ರ ಟೈಗರ್ ಬ್ಲಾಕ್ ಅಂತ ಎಲ್ಲೋ ಅಲ್ಲಿ ಶಾಪ್ ಮಾಡಿರೋದಂತೆ. ಬನ್ನಿ ಅಂತಂದ್ರು, ನೋಡು ಅಂದ್ರೆ ಒಂದು ಹೋಗುವ, ನಮಗೂ ಟೈಮ್ ಉಂಟು ಸಿಕ್ಕಾಪಟ್ಟೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡುವ ಬನ್ನಿ. ಮುಂದೆ ಹೋಗ್ತಾ ಹೋಗ್ತಾ ಹತ್ರ ಹತ್ರ ಸಿಗ್ತೀನಂತೆ ನಿಮಗೆ. ಇಲ್ಲಿ ನೋಡಿ, ಎಲ್ಲೇ ನೋಡಿ, ಇಲ್ಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಇದ್ದಾವೆ ಹೆಸರುಗಳು. ನೀಲಾಂಬರಿ ಅಂತ ಇದೆ, ಏನೇನೋ ಹೆಸರುಗಳು ಇಟ್ಕೊಂಡಿದ್ದಾರೆ. ಎಲ್ಲಿ ನೋಡಿ ಬರೀ ಅದೇ ಪ್ರಮೋಷನ್ ನಡೀತಾ ಇದೆ, ಎಲ್ಲಿ ನೋಡಿ ಅದೇ ಒಂದು ಬೋರ್ಡ್ ಹಾಕಿದ್ದಾರೆ ಊರು ತುಂಬ. ನೋಡಿ ಎಲ್ಲ ಕಡೆಗೂ ಕೂಡ ಆಯಿಲ್ನ ಶೋಕೇಸ್ಗಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಇದೆ. ನಾನು ಕೇಳಿರೋ ಪ್ರಕಾರ ಒಂದು ಬಾಟಲಿನ ಪ್ರೈಸ್ ಬಂದು 1500 ರೂಪಾಯಿಗಳು, ಅಂದರೆ 1500 ರುಪೀಸ್ ಒಂದು ಬಾಟ್ಲಿಗಾಗುತ್ತೆ. ಅವರು ಕೋರ್ಸ್ ಪ್ರಕಾರ ಕೊಡ್ತಾರಂತ ಕೇಳ್ಪಟ್ಟಿದ್ದೆ ನಾನು ವಿಡಿಯೋದಲ್ಲಿ. ಯಾವ ಥರ ಅಂದರೆ, ಹೆಣ್ಣು ಮಕ್ಕಳಿಗಾದರೆ ಎರಡು ಥರ ಕೋರ್ಸ್ ಇರುತ್ತೆ, ಗಂಡು ಮಕ್ಕಳಿಗಾದರೆ ಬೇರೆ ಥರ ಕೋರ್ಸ್ ಬರುತ್ತೆ. ಅವ್ರಿಗೆ ಎಷ್ಟು ಬಾಟ್ಲ್ ಬೇಕು, ಗಂಡು ಮಕ್ಕಳಿಗೆ ಎಷ್ಟು ಬಾಟ್ಲ್ ಬೇಕು ಅಂತ ಎಲ್ಲನೂ ಡೀಟೇಲಾಗಿ ಅವ್ರು ಹೇಳ್ಬಿಟ್ಟು ಕೊಡ್ತಾರೆ. ಸೊ ಜಸ್ಟ್ ನನ್ನ ಉದ್ದೇಶ ಏನಪ್ಪ ಅಂದರೆ, ಆ ಬಾಟ್ಲಿಗೆ ಕೊಡ್ತಕ್ಕಂಥ ಅಮೌಂಟ್ ಇಂಪಾರ್ಟೆಂಟ್ ಅಲ್ಲ ನನ್ನ ಪ್ರಕಾರ. ನಾನು ಅದನ್ನ ಅವ್ರು ಈ ಥರ ಎಲ್ಲ ಇಷ್ಟೊಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಿರ್ಬೇಕಾದ್ರೆ, ಪಬ್ಲಿಸಿಟಿ ಮಾಡ್ತಿರ್ಬೇಕಾದ್ರೆ, ಪ್ರಮೋಷನ್ ಮಾಡ್ತಿರ್ಬೇಕಾದ್ರೆ ಅದರ ಬಗ್ಗೆ ಸರಿಯಾದ ಮಾಹಿತಿನ ತಿಳ್ಕೊಂಡು ನಿಮ್ಮವರೆಗೂ ತಲುಪಿಸ್ಬೇಕು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ನಾನು ಹೋಗ್ತಾ ಇರೋದು. ನನಗೆ ದುಡ್ಡು ವೇಸ್ಟ್ ಆದರೂ ಪರವಾಗಿಲ್ಲ ಸ್ನೇಹಿತರೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಹೋಗ್ಬಿಟ್ಟು ತಿಳ್ಕೊಂಡು ಬರುವ ಸಖತ್ತಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ನ ಬನ್ನಿ, ಹಾಗೆ ಜರ್ನಿನ ಮುಂದುವರಿಸುವ. ಇವಾಗ ಸದ್ಯಕ್ಕೆ ಇನ್ನೇನು ಹತ್ತಿರದಲ್ಲಿ ಬಂದಿದ್ದೀನಿ ಅಂದ್ಕೊಳ್ಳಿ. ಜಸ್ಟ್ 2 ಕಿಲೋಮೀಟರ್ಸ್ ಇದೆ ಅವ್ರು ಕಳಿಸಿರೋ ಲೊಕೇಶನ್ ರೀಚ್ ಆಗೋದಕ್ಕೆ.
ನೋಡುವ, ನಾನಂತೂ ಅದು ಏನು ಕಥೆನಂತ ತಿಳ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. Because ನನಗೆ ಒಂದೇ ಇನ್ನೂವರೆಗೂ ಶಾಕಲ್ಲಿರೋದು ಒಂದೇ ಒಂದು ವಿಚಾರ ಏನಪ್ಪ ಅನ್ನೋದಾದರೆ, ಯೂಟ್ಯೂಬಲ್ಲಿ ಪ್ರಮೋಷನ್ ಮಾಡ್ತಾರೆ. ಪ್ರಮೋಷನ್ ಅಂದರೆ ಹೆಂಗಿರುತ್ತೆ ಅಂತಂದರೆ, ಎಲ್ಲೋ ವಿಡಿಯೋ ಮಧ್ಯೆ ಒಂದು ಚಿಕ್ಕದೊಂದು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಮುಗಿಸೋದು ಒಂದು ಇದಾಗಿರುತ್ತೆ ಅಂದ್ಕೊಳ್ಳಿ. ಇದು ಯಾವ ಥರ ಅನ್ನೋದಾದರೆ ಗುರು, ಫುಲ್ ಹೋಲ್ ವೀಡಿಯೋನೇ, ಡೆಡಿಕೇಟೆಡ್ ವೀಡಿಯೋನೇ ಡೆಲ್ಲಿಯಿಂದ ಬಂದು ಜಟ್ ಪ್ರಭ್ಜೋದವ್ರು ಕ್ಯಾಪ್ಚರ್ ಮಾಡಿದ್ದಾರೆ. ಅದೇ ಥರ ದಿಲ್ ರಾಜ್ ಅವ್ರು ಬಂದು ರಾಜಸ್ಥಾನಿಂದ ಬಂದು ಕ್ಯಾಪ್ಚರ್ ಮಾಡಿದ್ದಾರೆ. ಯಾವ ಲೆಕ್ಕ ಗುರು, ಅವರಿಬ್ಬರೇ ನಾನು ಹೇಳ್ತಾ ಇರೋದು. ಅದೇ ಥರದ ಸುಮಾರು ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಬಂದ್ಬಿಟ್ಟು, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬಂದ್ಬಿಟ್ಟು ವಿಡಿಯೋ ಮಾಡಿದ್ದಾರೆ. ಅಚ್ಚರಿಯ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಬೇರೆ ವರ್ಡ್ ಯೂಸ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ ನನಗೆ. Oh my god, Dil Raj by 3.8 crore subscribers ಇದ್ದಾರೆ ಅವ್ರಿಗೆ. ಏನು ಸುಮ್ಮನೆ ಮಾತಾ, ತಮಾಷೆ ಮಾತಾ? ಅಂತ ಒಬ್ಬ ಮನುಷ್ಯ ಬಂದು ಈ ಜಾಗಕ್ಕೆ ಬಂದು ವಿಡಿಯೋ ಮಾಡೋಗೋದಂದ್ರೆ ಏನು ಸುಮ್ಮನೆ ತಮಾಷೆ ಮಾತಾ ಸ್ನೇಹಿತರೆ ಅದೆಲ್ಲ? ಅದಕ್ಕೋಸ್ಕರ ನಾನು ಒಂಥರ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಅಂದ್ಕೊಳ್ಳಿ. ಸೊ ಇನ್ನೇನು ಜಸ್ಟ್ 1 ಮಿನಿಟಲ್ಲಿ ನಾನು ಅವ್ರ ಹತ್ರ ರೀಚ್ ಆಗ್ತೀರಂತೆ. ಅವ್ರನ್ನೂ ನಿಮಗೆ ಪರಿಚಯ ಮಾಡಿಸ್ತೀನಿ, ಡೀಟೇಲ್ಸ್ನ ತಿಳ್ಕೊಳ್ಳೋಣ ಆದಷ್ಟು. ಹಾಗೆ ನಾವು ಕೂಡ ತಗೊಂಡು ಹೋಗುವ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಂತೆ. ಸ್ನೇಹಿತರೆ ನೋಡಿ, ಈ ಥರ ಆಯಿಲ್ ಹಾಕ್ಬಿಟ್ಟು ಅದನ್ನು ಓವರ್ ನೈಟ್ ಕಂಪ್ಲೀಟಾಗಿ ಬೇಯಿಸ್ತಾರೆ. ಬೇಯಿಸಿದಾದಮೇಲೆ ಆಯಿಲ್ ರೆಡಿ ಆಗುತ್ತೆ. ಅದು ರೆಡಿ ಆಗಿರೋದನ್ನ ಕಂಟೈನರಲ್ಲಿ ಹಾಕ್ಬಿಟ್ಟು ಸೇಲ್ ಮಾಡ್ತಾರೆ. ನಾನು ಇವಾಗ 2 ಬಾಟಲ್ನ ತೊಗೊಂಡಿದ್ದೀನಿ. ಸೊ ಚೆಕ್ ಮಾಡೋಣ, ನಾನು ಮತ್ತೆ ಬಂದ್ಬಿಟ್ಟು ಕಂಪ್ಲೀಟಾಗಿ ಒಂದು ಡೀಟೇಲ್ಡಾಗಿ ವೀಡಿಯೋನ ಹಾಕ್ತೀನಂತೆ. ಈ ಥರ ಅವರೆಲ್ಲ ಕಾಡಿಗೆ ಹೋಗ್ಬಿಟ್ಟು ಎಲೆಗಳನ್ನು ತಂದಿರ್ತಾರೆ. ಇವ್ರು ಮೇಡಮ್ ಸಿಕ್ಕರು ನಮಗೆ, ಇವ್ರ ಕಡೆಯಿಂದನೇ ತೊಗೊಂಡಿರೋದು ನಾನು. ಅವ್ರ ನಂಬರ್ನ ಕೂಡ ನಾನು ಡೀಟೇಲ್ಸಲ್ಲಿ ಹಾಕಿರ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನೀವು ಇದೇ ಥರದ ಡೂಪ್ಲಿಕೇಟ್ ಪ್ರಾಡಕ್ಟ್ ತುಂಬ ಸಿಗ್ತಿದೆ ಮಾರ್ಕೆಟಲ್ಲಿ, ಅದು ಯಾವುದನ್ನು ತೊಗೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದರೂ ಬೇಕಿದ್ರೆ ಅವ್ರು ಕೊರಿಯರ್ ಮಾಡ್ತಾರೆ, ಅವರಿಗೆ ಕಾಲ್ ಮಾಡಿ ನಂಬರ್ನೂ ಹಾಕ್ತೀನಂತೆ ನಾನು ಅವ್ರ ಡೀಟೇಲ್ಸ್ನ. ಅವ್ರಿಗೆ ಕಾಲ್ ಮಾಡಿದರೆ ನಿಮಗೆ ಕೊರಿಯರಲ್ಲಿ ಕಳಿಸ್ಕೊಡ್ತಾರೆ. ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನಲ್ಲಿ ಇದೆಯಾ ಮೇಡಮ್?
ಆನ್ಲೈನಲ್ಲಿ ನಮ್ಮದು ಇಲ್ಲ, ನಮ್ಮದು ಆಫ್ಲೈನು, ನಮ್ಮದು ಆಫ್ಲೈನ್, ನಮ್ಮ ಆನ್ಲೈನ್ಗೆ ಕೊಡೋದಿಲ್ಲ.
ಆನ್ಲೈನಲ್ಲಿ ಯಾವುದೂ ಇಲ್ಲ ನಿಮ್ಮದು.
ನಮ್ಮ ಹೆಸರು ಆದಿವಾಸಿ ಹೆಸರು ಹೇಳ್ಕೊಂಡು ಎಲ್ಲ ಡೂಪ್ಲಿಕೇಟ್ ಎಣ್ಣೆ ಮಾಡ್ತಾವ್ರೆ, ನೀರು ಕಳಿಸ್ತಾವ್ರೆ, ಫ್ಲಿಪ್ಕಾರ್ಟ್ದಲ್ಲಿ ಅದರಲ್ಲಿ ಕಳಿಸ್ತಾರೆ.
ಯಾಕಂದರೆ ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ಇದೆ.
ನಮ್ಮದು ಅಂದರೆ ಹಾಪ್ ಅಂದರೆ ನಮ್ಮ ಕೊರಿಯರ್ ಮಾಡ್ತೀವಿ. ನಮ್ಮ ವಾಟ್ಸಪ್ ನಂಬರ್ ಮಾಡಿಬಿಟ್ಟು, ನಮ್ಮ ಎಣ್ಣೆನ ವಾಟ್ಸಪ್ ನಂಬರ್ ಮಾಡಿಬಿಟ್ಟು ಅದರಲ್ಲಿ ಅಡ್ರೆಸ್ ಕಳೆದ್ರೆ ನಾವು ಕೊರಿಯರ್ಲೆ ಕಳಿಸ್ತೀವಿ.
ನೋಡಿ ಸ್ನೇಹಿತರೆ, ಇವ್ರಿಗೆ ಕಾಲ್ ಮಾಡಿದರೆ ಅವರು ನಿಮಗೆ ಅವ್ರ ಅಡ್ರೆಸ್ನ ಮತ್ತು ಅವ್ರ ಫೋನ್ ನಂಬರ್ನ ಕೊಡ್ತಾರೆ.
ಒರಿಜಿನಲ್ ಎಣ್ಣೆ ಬರ್ತದೆ.
ಅದಕ್ಕೆ ಕಾಲ್ ಮಾಡಿದರೆ ನಿಮಗೆ ಅವರು ತೋರಿಸ್ಬಿಟ್ಟು ಬೇಕಿರೋ ವೀಡಿಯೋ ಕಾಲ್ ಮಾಡಿಬಿಟ್ಟು ಚೆಕ್ ಮಾಡ್ಬೋದಲ್ವಾ?
ಮಾಡ್ಬೋದು.
ಸೊ ನಿಮ್ಗೆ ಏನಾದರೂ ಆ ಥರ ಡೌಟ್ ಇದ್ದರೆ ವೀಡಿಯೋ ಕಾಲ್ ಮಾಡಿಬಿಟ್ಟು ಚೆಕ್ ಮಾಡಿ, ಅವ್ರ ನಂಬರ್ನ ಹಾಕಿರ್ತೀನಂತೆ. ದಯವಿಟ್ಟು ಯಾವುದೇ ಥರದ ಫೇಕ್ ಪ್ರಾಡಕ್ಟ್ ತೊಗೋಬೇಡಿ. ಈ ಥರದ ಪರ್ಟಿಕ್ಯುಲರ್ ಆಗಿ ಇರ್ತಕ್ಕಂಥ ಒಂದು ಕರೆಕ್ಟಾಗಿರೋ ಒರಿಜಿನಲ್ ಪ್ರಾಡಕ್ಟ್ನ ತೊಗೊಳ್ಳಿ.
ಒರಿಜಿನಲ್
ಇಲ್ಲಿ ನಾನು ಮುಂದೆ ನಿಂತ್ಕೊಂಡಿದ್ದೀನಲ್ಲ, ಅದ್ರ ಸ್ಮೆಲ್ ನಾನು ನಿಜಕ್ಕೂ ಸಖತ್ತಾಗಿರ್ತಕ್ಕಂಥ ಒಂದು ಸ್ಮೆಲ್ ಬರ್ತಿದೆ, ಚೆನ್ನಾಗಿದೆ. ದಯವಿಟ್ಟು ಒರಿಜಿನಲ್ ಪ್ರಾಡಕ್ಟ್ನ ಬೈ ಮಾಡಿ, ಆವಾಗ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನೀವು ಯಾವುದ್ಯಾವುದೋ ಡೂಪ್ಲಿಕೇಟ್ ಆಯಿಲ್ ತೊಗೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಆಗೋ
ಡೂಪ್ಲಿಕೇಟ್ ಎಣ್ಣೆ ತಗೊಳ್ತಾರೆ, ನಮಗೆ ಫೋನ್ ಮಾಡ್ತಾರೆ, ನಮಗೆ ನಿಮ್ಮ ಬ್ಯಾರೆಂಚಿಂದಲೇ ತಗೊಂಡಿದ್ದೀರ ಅಂತ ಹೇಳ್ತಾರೆ. ಅದು ನಮ್ದು ಇಲ್ಲೇ ಇಲ್ಲ. ನಮ್ಮಿಂದ ಡೈರೆಕ್ಟಾಗಿ ತಗೊಳ್ಬೇಕಂದ್ರೆ ನಮ್ದು ವಾಟ್ಸಪ್ ನಂಬರ್ ಬರ್ಬಿಟ್ಟು ನಮ್ಮ ನಂಬರದಲ್ಲಿ ಡೈರೆಕ್ಟಾಗಿ ತಗೊಂಡ್ರೆ ನಾವು ಕಳಿಸ್ತೀವಿ. ಅದರಲ್ಲಿ ಎಲ್ಲೆಲ್ಲ ತಗೊಂಡ್ಬಿಡ್ತಾರೆ, ನಮಗೆ ಬೈತಾರೆ.
ನೋಡಿ ಅವ್ರು
ನಾವು ಒರಿಜಿನಲ್ ಎಣ್ಣೆ ಈ ಥರ ಕಷ್ಟಬಿಟ್ಟು ನಾವು ಮಾಡ್ತೀವಿ,
ಹೇಳ್ತಿರೋದು ನಿಜ. ಅವ್ರು ಒರಿಜಿನಲ್ ಎಣ್ಣೆನ ಈ ಥರ ಎಲ್ಲ ಕಷ್ಟಪಟ್ಬಿಟ್ಟು ಮಾಡ್ತಾರೆ. ಇವಾಗ ಫೇಕ್ ಆಯಿಲ್ಗಳೆಲ್ಲ ಏನು ಮಾಡ್ತಾರೆ, ಅವ್ರು ಕೆಮಿಕಲ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಅದರಿಂದ ನಿಮ್ಗೆ Hair Fall ಆಗುತ್ತೆ. ಅದಾದಮೇಲೆ ಮತ್ತೆ ಇವ್ರಿಗೆ ಕಂಪ್ಲೇಂಟ್ ಬರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ಇವ್ರ ಪಿಕ್ಚರ್ಗಳನ್ನ ಯೂಸ್ ಮಾಡಿಕೊಂಡು ಅವ್ರ ನಂಬರ್ಗಳನ್ನ ಹಾಕ್ಕೊಂಡು ಮಾರ್ತಾರೆ. ಸೊ ದಯವಿಟ್ಟು ಒರಿಜಿನಲ್ ಪ್ರಾಡಕ್ಟ್ನ ತೊಗೊಳ್ಳಿ. ಇವ್ರ ನಂಬರ್ನ ಹಾಕ್ತೀನಂತೆ ನಾನು, ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅದಾದ ನಂತರ ಆಯಿಲ್ ತೊಗೊಳ್ಳಿ. ನೀವೇನಾದರೂ ಮೈಸೂರು ಭಾಗದಲ್ಲಿ ಸುತ್ತಮುತ್ತ ಇದ್ದರೆ ನೀವು ಡೈರೆಕ್ಟಾಗಿ ಇಲ್ಲೇ ಬಂದ್ಬಿಟ್ಟು ನೋಡ್ಬಿಟ್ಟು ತೊಗೋಬೋದಾಗಿರುತ್ತೆ.
ತಗೊಳ್ಬೋದು.
ಸೊ ಅವ್ರು ಯಾವುದೇ ಕಾರಣಕ್ಕೂ ನಿಮಗೆ ಮುಚ್ಚುಮರೆ ಇಲ್ಲದೆ ನಿಮ್ಮ ಮುಂದೆನೇ ಪ್ಯಾಕಿಂಗ್ ಎಲ್ಲ ತೋರಿಸ್ತಾರೆ. ನಿಮ್ಗೆ ಯಾವ ಥರ ಅವ್ರು ಮಾಡ್ತಿದ್ದಾರೆ ಅಂತಲೂ ತೋರಿಸ್ತಾರೆ. ನೋಡ್ಬಿಟ್ಟು ತೊಗೊಳ್ಳಿ. ಈ ವಿಡಿಯೋ ಆದಮೇಲೆ ನಾನು ಯೂಸ್ ಮಾಡಿದ್ಮೇಲೆ ನನ್ನ ರಿವ್ಯೂ ಕೂಡ ಹಾಕಿರ್ತೇನೆ ಅಂತೆ, ಅದನ್ನು ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ. ಇದಾದಮೇಲೆ ಇನ್ನೊಂದು ಡೀಟೇಲ್ಡ್ ವೀಡಿಯೋ ನಾನು ಮತ್ತೆ ಒಂದು 15-20 ಡೇಸ್ ಆದಮೇಲೆ ನಾನು ಫಸ್ಟ್ ರಿಸಲ್ಟ್ ಆದಮೇಲೆ ನಿಮ್ಗೆ ತೋರಿಸ್ಬಿಟ್ಟು ಹಾಕ್ತೀನಂತೆ. ಅಲ್ಲಿವರೆಗೂ ನಿಮಗೇನಾದರೂ ಬೇಕಾಗಿದ್ದರೆ ಆ ನಂಬರ್ ಪ್ರಕಾರ ಆರ್ಡರ್ ಮಾಡ್ಕೊಳ್ಳಿ. ಸೊ ನೋಡಿ ಸ್ನೇಹಿತರೆ, ಇದೇನು ನನ್ನ ಕೈಯಲ್ಲಿ ಬಾಟ್ಲ್ ಇದೆ ಗೊತ್ತಾ, ಇದು ಒಂದು ಒರಿಜಿನಲ್ ಬಾಟ್ಲಾಗಿರುತ್ತೆ. ಇದನ್ನು ನೀವು ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಯಾವುದೇ ಏಜಿನ ಒಬ್ಬರು ಪರ್ಸನ್ಸ್ ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ.
100 ವರ್ಷ ಗಂಟ ಆಗ್ಬೋದು.
ಸೊ ನಿಮಗೇನಾದರೂ ಬೇಕು ಅಂದರೆ ಈ ಥರದ ಒರಿಜಿನಲ್ ಬಾಟ್ಲಾಗಿರುತ್ತೆ, ನೋಡ್ಬೋದು ನೀವು. ಇದು 100% ಕೆಮಿಕಲ್ ಫ್ರೀ ಆಗಿರುತ್ತೆ, ನ್ಯಾಚುರಲ್ ಆಯಿಲ್ ಆಗಿರುತ್ತೆ, ಯಾವುದೇ ಥರದ ಕೆಮಿಕಲ್ ಇರಲ್ಲ ನಿಮಗೆ. ಇವರು 108 ಗಿಡಮೂಲಿಕೆಗಳನ್ನು ಯೂಸ್ ಮಾಡಿಬಿಟ್ಟು ಈ ಒಂದು ಆಯಿಲ್ನ ರೆಡಿ ಮಾಡ್ತಾರೆ. ನೀವು ನೋಡ್ಬೋದು ಕೆಳಗಡೆಗೆ ಇದೆಲ್ಲ ಆರ್ಡರ್ ಬಂದಿರತಕ್ಕಂಥದ್ದು. ಇದು ಡಿಸ್ಪ್ಯಾಚ್ ಮಾಡ್ತಿದ್ದಾರೆ ಇವಾಗ. ಇದೇ ಥರ ಪ್ಯಾಕಿಂಗ್ ಕೆಲಸ ಒಳಗಡೆ ಕೂಡ ನಡೀತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಂಟಿನ್ಯೂಸ್ ಆಗಿ ಈ ಥರ ಪ್ಯಾಕಿಂಗ್ ಕೆಲಸ ನಡೀತಾನೆ ಇರುತ್ತೆ ಅಂದ್ಕೊಳ್ಳಿ. ಹೆಂಗೆ ಹೆಂಗೆ ಆರ್ಡರ್ ಬರುತ್ತೆ ಆ ಆರ್ಡರ್ ಪ್ರಕಾರ ಅವರು ಪ್ಯಾಕ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡ್ತಾ ಇರ್ತಾರೆ. ಸೊ ನೀವು ನಾನು ಹೇಳಿದಂಗೆ ನೀವೇನಾದ್ರು ತೊಗೋಬೇಕಂದ್ರೆ ಈ ಥರ 100% ಒರಿಜಿನಲ್ ಆಯಿಲ್ನ ಪರ್ಚೇಸ್ ಮಾಡಿ, ಯಾವುದೇ ಕಾರಣಕ್ಕೂ ಡೂಪ್ಲಿಕೇಟ್ ಆಯಿಲ್ನ ತೊಗೋಬೇಡಿ. ನನ್ನ ಯೂಸ್ ಮಾಡಿರ್ತಕ್ಕಂಥ ರಿವ್ಯೂನ ಚೆಕ್ಔಟ್ ಮಾಡಿಕೊಂಡು ನಿಮ್ಗೆ ಯಾರು ಬೇಕಿದ್ದರೆ ಆರ್ಡ್ರ್ ಕೊಡ್ಬೋದಾಗಿರುತ್ತೆ. ನಾನು ಇವರ ವಾಟ್ಸಪ್ ನಂಬರ್ನ ಮತ್ತು ಕಾಲ್ ಡೀಟೇಲ್ಸ್ನ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾರು ಆಯಿಲ್ ಬೇಕಿದ್ದರೆ ಆರ್ಡರ್ ಮಾಡಿ. ಒಂದು ತೊಗೊಂಡ್ರೆ 1500 ಇರುತ್ತೆ, ಎರಡು ತೊಗೊಂಡ್ರೆ 2500 ರೂಪಾಯಿ ಆಗಿರುತ್ತೆ. ಅಂದರೆ 500 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ನಿಮಗಿದು ಕೋರ್ಸ್ ಥರ ಯೂಸ್ ಮಾಡಬೇಕಾಗಿರುತ್ತೆ. ಒಂದು ಹೆಣ್ಮಕ್ಳಿಗಾದರೆ ಎಷ್ಟು ಬೇಕಾಗುತ್ತೆ?
1 ಲೀಟ್ರ್ ಹೌದು, 6 ತಿಂಗಳು ಕೋರಸ್ ಬರ್ತದೆ.
ಹೆಣ್ಮಕ್ಳಿಗಾದರೆ 1 ಲೀಟ್ರ್ ನಿಮಗೆ 6 ತಿಂಗಳಿಗೆ ಯೂಸ್ ಮಾಡ್ಬೋದು.
3 ತಿಂಗಳು.
ಗಂಡು ಮಕ್ಕಳಿಗಾದರೆ 1 ಬಾಟಲ್ ಸಾಕು, ವೀಕ್ಲಿ 2 ಸರ್ತಿ ಯೂಸ್ ಮಾಡಬೇಕಾಗಿರುತ್ತೆ.
ಹೆಣ್ಣು ಮಕ್ಕಳಿಗೆ 2 ಬಾಟಲ್.
ಸೊ ನೀವೇನಾದರೂ 2 ಬಾಟಲ್ ತೊಗೊಂಡ್ರೆ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಏನಂದರೆ 500 ರುಪೀಸ್ ಲೆಸ್ ಕೂಡ ಆಗುತ್ತೆ. ಅದಲ್ಲದೆ ನೀವು ಇನ್ನೂ ಜಾಸ್ತಿ ಕರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ಸೊ ನಂಬರ್ನ ಹಾಕಿರ್ತೇನೆ ಅಂತೆ, ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಆಯಿಲ್ನ ಬುಕ್ ಮಾಡ್ಕೊಳ್ಳಿ ಇವಾಗಲೇ. ಸ್ನೇಹಿತರೆ, HD ಕೋಟೆಗೆ ಹೋಗ್ತಾ ರೋಡಲ್ಲಿ ಟೈಗರ್ ಬ್ಲಾಕ್ ಅಂತ ಬರುತ್ತೆ. ಅಲ್ಲಿಗೆ ಬಂದರೆ ನಿಮಗೆ ಸಿಕ್ಕಾಪಟ್ಟೆ ಶಾಪ್ಗಳಿದೆ. ಯಾರ ಹತ್ರ ತೊಗೊಂಡ್ರೂ ಕೂಡ ಒರಿಜಿನಲ್ ಆಗಿರುತ್ತೆ. ಅಂದರೆ ಎಲ್ಲರೂ ಅವರು ಒಬ್ರಿಗೊಬ್ಬರು ಫ್ಯಾಮಿಲಿ ಮೆಂಬರ್ಸೇ ಆಗಿದ್ದಾರೆ. ಅವ್ರು ಅಲ್ಲೇ ರೆಡಿ ಮಾಡಿಬಿಟ್ಟು ನಿಮ್ಮ ಕಣ್ಣ ಮುಂದೆನೇ ಬಾಟ್ಲಿಗೆ ಹಾಕ್ಕೊಡು ಅಂದರು ಕೂಡ ಹಾಕ್ಕೊಡ್ತಾರೆ. ಹಿಂದ್ಗಡೆ ಆಯಿಲ್ ಬೇಯಿಸ್ತಾ ಇದ್ರು, ಆ ವಿಡಿಯೋನೂ ಕೂಡ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಯಾರು ಬೇರೆ ಇದ್ದಿದ್ದಿಲ್ಲ ಅಂದ್ಕೊಳ್ಳಿ, ಅವರೆಲ್ಲ ಬೇರೆ ಮೈಸೂರಿನತ್ತ ಎಲ್ಲ ಹೋಗಿದ್ರಂತೆ. ಸೊ ಹಂಗಾಗಿ ಒಳಗಡೆ ಅವರೆಲ್ಲ ಏನು ಹಾಕ್ತಾರೆ ಅಂತ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಟ್ ಬೇಸಿಕ್ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಅಷ್ಟೇ ತಿಳ್ಕೊಂಡು ಬಂದಂಗೆ ಆಯಿತು ಅಂದ್ಕೊಳ್ಳಿ. ನಾನು ಕೂಡ ತಗೊಂಡಿದ್ದೀನಿ. ಸೊ ಟೆಸ್ಟ್ ಮಾಡುವ. ಅವ್ರು ಹೇಳೋ ಪ್ರಕಾರ ಯಾವ ಥರ ಅಂತಂದರೆ, ಇವಾಗ ಕಂಪ್ಲೀಟ್ ಬಾಲ್ಡ್ ಆಗಿರುತ್ತೆ ಗೊತ್ತಾ ಸುಮಾರು ದಿವಸದಿಂದ, ಅಂಥವ್ರಿಗೆಲ್ಲ ಯಾವುದೇ ಕಾರಣಕ್ಕೂ ಕೂದಲು ಬರಲ್ಲ ಸ್ನೇಹಿತರೆ. ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ಟ್ರೈ ಮಾಡಬೇಡಿ, ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಯಾವ ಥರ ಅಂತಂದರೆ, ಸ್ವಲ್ಪ ಸ್ವಲ್ಪ ಕೂದಲು ಉಳಿದಿರುತ್ತೆ ಗೊತ್ತಾ, ಅವ್ರು ಬೇಕಿದ್ರು ಇದನ್ನು ಅಪ್ಲೈ ಮಾಡಬಹುದು, ಇದನ್ನು ಟ್ರೈ ಮಾಡ್ಬೋದು, ಅವರಿಗೆಲ್ಲ ಯೂಸ್ ಆಗುತ್ತೆ. ಮತ್ತು ಯಾವ ಥರ ಅಂತಂದರೆ, ಇವಾಗ 20 ವರ್ಷದ ಕೆಳಗಿನವ್ರು ಏನಿರ್ತಾರೆ ಗೊತ್ತಾ, ಅವ್ರಿಗೆಲ್ಲ ಹೊಸ ಹೇರ್ ಗ್ರೋ ಆಗ್ತಾ ಇರುತ್ತಲ್ವ, ಅವ್ರಿಗೇನಾದರೂ ವೈಟ್ ಹೇರ್ಸ್ ಇದ್ದರೆ ಅವ್ರು ಅಪ್ಲೈ ಮಾಡಿದರೆ ಅವ್ರಿಗೆ ಬ್ಲ್ಯಾಕ್ ಹೇರ್ಸ್ ಬರುತ್ತೆ ಅಂತ ಅಂತಿದ್ದಾರೆ. I am not sure ಅದು ಯಾವ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಬರುತ್ತೆ, ಎಷ್ಟರ ಮಟ್ಟಿಗೆ ನಿಜ ಅಂತ ನಾನು ಹೇಳೋಕ್ಕಾಗಲ್ಲ ಅದನ್ನ. ಮತ್ತು ಅದಲ್ಲದೆ ಇನ್ನೊಂದು ಏನಪ್ಪ ಅವ್ರು ಹೇಳ್ತಿರೋದು ಅಂತಂದರೆ, ನಿಮ್ಮ ಮೇನ್ ಬೆನಿಫಿಟ್ ಏನಪ್ಪ ಅನ್ನೋದಾದರೆ, ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡುತ್ತೆ, ಮತ್ತು ನಿಮ್ಮ ಕೂದಲುಗಳನ್ನು ಸ್ಟ್ರಾಂಗಾಗಿ ಮಾಡುತ್ತೆ, ಗಟ್ಟಿ ಮುಟ್ಟಾಗಿ ಮಾಡುತ್ತೆ, ಉದ್ದವಾಗಿ ಬೆಳೆಯೋಕೆ ಸಹಾಯ ಮಾಡುತ್ತೆ. ಈ ಥರ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ ಅಂತ ಅವರೆಲ್ಲ ತೋರಿಸ್ಕೊಂಡಿರೋದು. ಸುಮಾರು ಜನ ಬಂದು ಸುಮಾರು ವಿಡಿಯೋಗಳನ್ನೆಲ್ಲ ಮಾಡಿ ಹಾಕಿ ಹೋಗಿದ್ದಾರೆ. ಸೊ ನನ್ನ ಒಂದು ಉದ್ದೇಶ ಏನಪ್ಪ ಇವಾಗ ಅನ್ನೋದಾದರೆ, ನಾನಿವಾಗ ಏನು ಆಯಿಲ್ ತೊಗೊಂಡಿದ್ದೀನಲ್ವ, ಅದನ್ನು ಯೂಸ್ ಮಾಡಿ ಸ್ವತಃ ಆ ಒಂದು ರಿಸಲ್ಟ್ ಯಾವ ಥರ ಇದೆ ಅನ್ನೋದನ್ನು ನಿಮಗೆ ನಾನು ನನ್ನ ಓನ್ ಅಭಿಪ್ರಾಯನ ಕೊಡ್ತೀನಿ, ಓನ್ ನನ್ನ ರಿವ್ಯೂ ಏನಿದೆ ಅದನ್ನು ಕೊಡ್ತೀನಂತೆ. ಯಾವುದೇ ಕಾರಣಕ್ಕೂ ನಾನು ಬೇರೆ ಥರ ರಿವ್ಯೂ ಎಲ್ಲ ಕೊಡೋಕ್ಕೆ ಹೋಗಲ್ಲ. ಇದು ಯಾವುದೇ ಥರದ ಸ್ಪಾನ್ಸರ್ಶಿಪ್ ಥರ ವಿಡಿಯೋನೂ ಅಲ್ಲ ಅಂದ್ಕೊಳ್ಳಿ. ನನ್ನ ಸ್ವಂತ ಅಮೌಂಟ್ನ ನಾನು ನನ್ನ ಓನ್ ಅಕೌಂಟಿಂದ ನನ್ನ ಅಮೌಂಟ್ನ ಪೇ ಮಾಡಿಬಿಟ್ಟು ಈ ಒಂದು ಆಯಿಲ್ನ ತಂದಿರೋದು ಇವತ್ತು.
ನಿಮ್ಮೆಲ್ರಿಗೂ ತೋರಿಸೋಣ ಈ ಒಂದು ಆಯಿಲ್ ಬಗ್ಗೆ. Because ಏನಕ್ಕಂದ್ರೆ ಸಿಕ್ಕಾಪಟ್ಟೆನೆ ಚರ್ಚೆಗಳಾಗ್ತಿದೆ, ನ್ಯಾಷನಲ್ ವೈಸಲ್ಲಿ ಚರ್ಚೆ ಆಗ್ತಿದೆ ಸ್ನೇಹಿತರೆ, ಸುಮ್ಮನೆ ಮಾತಲ್ಲ ಅನ್ಕೊಳ್ಳೋದೆಲ್ಲ. ಹುಣಸೂರು ಅಂತ ಒಂದು ಪಟ್ಟಣದ ಪಕ್ಕದಲ್ಲಿರ್ತಕ್ಕಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಈ ಥರ ನ್ಯಾಷನಲ್ ನ್ಯೂಸ್ ಎಲ್ಲ ಬರ್ತಿದೆ ಈ ಒಂದು ಆಯಿಲ್ನ ಇಟ್ಕೊಂಡು ಅನ್ನೋದಾದರೆ ಅದು ಸಮಥಿಂಗ್ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಎಲ್ರಿಗೂ, ಯಾರಿಗೇ ಆಗಲಿ. ಸುಮಾರು ಜನ ಯೂಟ್ಯೂಬರ್ ಸ್ನೇಹಿತರೆ, ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸು, ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬಂದು ವಿಡಿಯೋ ಮಾಡಿದ್ದಾರೆ. ಇವರು ಡೆಲ್ಲಿಯಲ್ಲಿರೋರ್ನೆಲ್ಲ ಅವರಿಗೆ ಫ್ಲೈಟ್ ಬುಕ್ ಮಾಡಿ ಮೈಸೂರಿಗೆ ಕರೆಸಿ, ಅದು ಡೈರೆಕ್ಟ್ ಫ್ಲೈಟ್ ಇಲ್ಲದೆ ಇರೋದಕ್ಕೆ ಕನೆಕ್ಟಿಂಗ್ ಫ್ಲೈಟಲ್ಲಿ ಮೈಸೂರಿಗೆ ಬಂದು ಎಲ್ಲಾದರೂ ಮೈಸೂರಲ್ಲಿ ಹೋಟ್ಲಲ್ಲಿ ಸ್ಟೇ ಮಾಡಿ, ಅದಾದ ನಂತರ ಇಲ್ಲಿವರೆಗೂ ಕ್ಯಾಬ್ ಮಾಡ್ಕೊಂಡು ಬಂದು ಈ ಒಂದು ವಿಡಿಯೋ ಶೂಟ್ ಮಾಡಿ ಅವ್ರ ಜೊತೆಗಿದ್ದು ಅವ್ರು ಯಾವ ಥರ ಗಿಡ ಮೂಲಿಕೆಗಳನ್ನು ತರ್ತಾರೆ, ಯಾವ ಥರ ಆಯಿಲ್ನ ರೆಡಿ ಮಾಡ್ತಾರೆ ಅಂತ ಎಲ್ಲ ಥರದ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು 15 ನಿಮಿಷ 20 ನಿಮಿಷದ ವಿಡಿಯೋಗಳನ್ನೆಲ್ಲ ಹಾಕಿದ್ದಾರೆ. ಫುಲ್ ಡೆಡಿಕೇಟೆಡ್ ವಿಡಿಯೋ ಹಾಕಿದ್ದಾರೆ ಅಂದ್ಕೊಳ್ಳಿ. ಇವಾಗ ಪ್ರಮೋಷನ್ ವಿಡಿಯೋ, ಪ್ರೊಮೋ ವಿಡಿಯೋ ಅಂದ ತಕ್ಷಣ ಎಲ್ಲೋ ಒಂದು ವಿಡಿಯೋದ ಭಾಗದಲ್ಲಿ ಹಾಕಿದ್ದಾರೆ ಅಂತಲ್ಲ, ಡೆಡಿಕೇಟೆಡ್ ವಿಡಿಯೋನ ಮಾಡಿ ಹಾಕಿದ್ದಾರೆ ಸ್ನೇಹಿತರೆ. ಅದು ಒಂದು ಇಂಟ್ರೆಸ್ಟಿಂಗ್ ವಿಚಾರ. ಅಷ್ಟಷ್ಟು ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸು ಅದು ಡೆಲ್ಲಿಯಿಂದ ಈ ಒಂದು ಪುಟ್ಟ ಹಳ್ಳಿಗೆ ಬಂದು ಈ ಒಂದು ಆಯಿಲ್ ಬಗ್ಗೆ ವಿಡಿಯೋ ಮಾಡ್ತಾರೆ ಅಂದರೆ ಅದು ಸುಮ್ಮನೆ ಮಾತಲ್ಲ. ಸೊ ಹಂಗಾಗಿನೇ ನನಗೂ ಒಂದು ಮೈಂಡಲ್ಲಿ ಅವತ್ತು ವಿಡಿಯೋ ನೋಡಿದಾಗಿಂದ ಓಡ್ತಾ ಇತ್ತು ಅಂದ್ಕೊಳ್ಳಿ. ಅದಕ್ಕೆ ನಾನು ಮಾಡುವ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡುವ, ಏನು ಕತೆ ಏನು ಅಂತ. ಅಲ್ಲಿ ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ, because ಏನಪ್ಪ ಅಂದರೆ ಎಲ್ಲ ಪ್ಯಾಕಿಂಗಲ್ಲಿ ಬ್ಯುಸಿ ಆದರು, ಮತ್ತು ಬರೀ ಹೆಣ್ಣು ಮಕ್ಕಳು ಮಾತ್ರ ಇದ್ದರು ಮನೆಯಲ್ಲಿ. ಯಾವುದೇ ಥರದ ಆ ಮನೆ ಯಜಮಾನರು ಆ ಥರ ಯಾರೂ ಇದ್ದಿದ್ದಿಲ್ಲ. ಅವ್ರೇನಾದರೂ ಇದ್ದರೆ ನಾವು ಇನ್ನೂ ಫ್ರೀಯಾಗಿ ವೀಡಿಯೋ ಮಾಡ್ಬೋದಾಗಿತ್ತು. ನಾನು ಅವ್ರು ಯಾರೂ ಇಲ್ಲದೆ ಇರೋ ಕಾರಣ ನಾನು ಜಾಸ್ತಿ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅದು ಯಾವ ಥರ ಬೇಯ್ತಾ ಇದೆ, ಏನು ಎಣ್ಣೆ ಎಲ್ಲಿ ಯಾವ ಥರ ಇಟ್ಟಿದ್ರು ಅಂತ ನೋಡ್ಕೊಂಬಂದೆ. ಆದರೆ ಒಂದು ಅಚ್ಚರಿಯ ಸಂಗತಿ ಅಂದರೆ ನಾನು ನೋಡಿರೋದು ಅವರ ಮನೇಲಿ ನಿಂತ್ಕೊಂಡಾಗ ಏನು ಕಾಲ್ಸ್ ಬರುತ್ತೆ ಗುರು, ಒಂದು ಸೆಕೆಂಡ್ಸ್ ಫೋನ್ ಇಲ್ಲ. ಅವ್ರ ಕಂಪ್ನಿ ಕಾಲ್ ಅಂದ್ಬಿಟ್ಟು ಫೋನ್ಗಳನ್ನ ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಸಪ್ರೇಟ್ ಸಪ್ರೇಟ್ ಆಗಿ. ಆ ಫೋನ್ಗಳನ್ನ ಆಪ್ರೇಟ್ ಮಾಡೋದಕ್ಕೆ, ಅಂದರೆ ಫೋನ್ಗಳಲ್ಲಿ ಮಾತಾಡೋದಕ್ಕೇನೆ ಅಂತ ಒಂದು ಐದು ಮನೆ ಒಂದು 5ರಿಂದ 6 ಹೆಣ್ಮಕ್ಳು ಕುತ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ ಕಂಟಿನ್ಯೂಸ್ ಆಗಿ ಕಾಲ್ ಪಿಕ್ ಮಾಡ್ತಾರೆ, ಮಾತಾಡ್ತಾರೆ, ಆರ್ಡರ್ ತಗೋತಾರೆ, ಅಮೌಂಟ್ ಪೇ ಆಗುತ್ತೆ, ಹಾಗೆ ಆರ್ಡರ್ ಪ್ಯಾಕ್ ಆಗ್ತಾ ಇರುತ್ತೆ. ಅಲ್ಲಿ ಪ್ಯಾಕ್ ಆಗಿರೋ ಆಯಿಲ್ ಬಾಕ್ಸ್ ನೋಡಿದ್ರೇನೆ ಒಂಥರ ಶಾಕ್ ಆಯಿತು. ಪರ್ ಡೇ ಯಾವ ಲೆವೆಲಲ್ಲಿ ಇವ್ರಿಗೆ ಬಿಸ್ನೆಸ್ ಇರ್ಬೋದು ಗುರು, ಇಷ್ಟೊಂದೆಲ್ಲ ಬಿಸ್ನೆಸ್ ಮಾಡ್ತಾರಾ ಅನ್ನೋ ಥರ ಅನ್ನಿಸ್ತು. ಒಂದು ಬಾಟ್ಲಿಗೆ 1500 ರೂಪಾಯಿ ಸ್ನೇಹಿತರೆ. ನಾನು ವಿಡಿಯೋ ಹಾಕಿದ್ದೀನಲ್ಲ, ಆ ಒಂದು ವಿಡಿಯೋದಲ್ಲಿ ಹೋಗಿ ನೋಡಿ ಎಷ್ಟೊಂದು ಬಾಟ್ಲನ್ನ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದಾರೆ ಅಂದರೆ ಶಿಟ್ ಮ್ಯಾನ್, ನನಗೆ ಒಂದು ಲೆವೆಲಲ್ಲಿ ಶಾಕ್ ಆಯಿತು. ಯಾವುದೋ ದೊಡ್ಡ ಪ್ರಮಾಣದ ಒಂದು ಬಿಸ್ನೆಸ್ ನಡೀತಾ ಇದೆ ಅಂದ್ಕೊಳ್ಳಿ.
ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದ ಬಿಸ್ನೆಸ್ ನಡೀತಾ ಇದೆ. ಓ, ಸೀರಿಯಸ್ ಆಗಿ ಹೇಳ್ತೀನಲ್ಲ ನಾನು, ಏನು ಗುರು ಇದು, ಇಂಥ ಒಂದು ಚಿಕ್ಕ ವಿಲೇಜಲ್ಲಿ ಈ ಥರ ನಡೀತಾ ಇರೋದು ಬಿಸ್ನೆಸ್ಸು ಒಂಥರ ಖುಷಿ ಕೊಡುತ್ತೆ ನಿಜವಾಗ್ಲೂ. ಅವ್ರು ಮಾಡ್ತಕ್ಕಂಥದ್ದು ವಿಚಾರ ಏನಿದೆ 100% ಏನಾದರೂ ಪಕ್ಕಾ ಆಗಿದ್ರೆ ನಾನು ಮನಸ್ಫೂರ್ತಿಯಾಗಿ ಅವರಿಗೆ ಸಲ್ಯೂಟ್ ಹೊಡೆದ್ಬಿಟ್ಟು ನಾನು ಸಪೋರ್ಟ್ ಮಾಡ್ತೀನಿ ಗುರು. Because ಈ ಥರ ಕೆಲಸ ಮಾಡೋದು ತುಂಬ ಕಷ್ಟ. ಅವ್ರು ಹೇಳ್ತಿರೋದು ಏನಪ್ಪ ಅಂದರೆ, ನಾನು ಕೇಳಿದೆ ಅವರಿಗೆ ಕಾಮನ್ ಆಗಿ, ನೀವು ಎಷ್ಟು ದಿವಸದಿಂದ ಮಾಡ್ತಿದ್ದೀರಾ ಅಂತ. ಇಲ್ಲ, ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಾವು ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಅಂತ ಎಲ್ಲ ಹೇಳಿದರು. ಅವ್ರು ಆವಾಗಿಂದನೂ ಗಿಡಮೂಲಿಕೆಗಳ ಜ್ಞಾನ ತುಂಬ ಚೆನ್ನಾಗಿದೆ ಅವರಿಗೆ. ಅವರ ತಾತ ಮುತ್ತಾತರ ಕಾಲದಿಂದ ಕಲ್ತ್ಕೊಂಡು ಬಂದಿರತಕ್ಕಂಥ ಒಂದು ಕಲೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆವಾಗಿಂದ ನೋಡ್ಕೊಂಡು ಬಂದಿರೋರು. ಹಾಗೆ ಜನ್ರೇಷನ್ ಟು ಜನ್ರೇಷನ್ ಟ್ರಾನ್ಸ್ಫರ್ ಆಗಿ ಆಗಿ ಇವಾಗ ಇವ್ರು ಮಾಡ್ತಾ ಇದ್ದಾರೆ. ಎಷ್ಟನೇ ಜನ್ರೇಷನ್ ಅಂತ ಗೊತ್ತಿಲ್ಲ. ಆ ಊರಲ್ಲಿ ಏನು ನಾನು ಹೇಳಿದ್ನಲ್ಲ ಟೈಗರ್ ಬ್ಲಾಕ್ ಅಂತ, HD ಕೋಟೆಗೆ ಹೋಗ್ತಾ ಎಲ್ಲ ಮನೆಗಳು ಅವ್ರವೇ ಇರೋದು ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಮಾಡಿದ್ದಾರೆ. ಅದಲ್ಲದೆ ನಾನು ಹೇಳಿದ್ನಲ್ಲ, ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಗಳನ್ನ ಹಿಡಿದ್ಬಿಟ್ಟು ವಿಡಿಯೋ ಮಾಡಿಸಿದಾರಲ್ವಾ, ಅದು ಮೇನ್ ಬಿಸ್ನೆಸ್ ಸ್ಟ್ರಾಟಜಿ ಅಂದ್ಕೊಳ್ಳಿ ಇವ್ರದ್ದು. ಯಾಕಂದರೆ ಇವತ್ತು ನಾಳೆ ತುಂಬ ದೊಡ್ಡ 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 ಇನ್ಫ್ಲುಯೆನ್ಸರ್ಸ್ ಏನಿದ್ದಾರೆ ಅವ್ರದ್ದೆಲ್ಲ ಸಿಕ್ಕಾಪಟ್ಟೆನೇ ವೈರಲ್ ಆಗಿಬಿಡುತ್ತೆ ವಿಡಿಯೋಗಳು ಆದಷ್ಟು ಬೇಗ. ಸೊ ಹಾಗಾಗಿ ಅವ್ರನ್ನೆಲ್ಲ ಹಿಡಿದ್ಬಿಟ್ಟು ವಿಡಿಯೋ ಮಾಡಿಸ್ಬಿಟ್ಟಿದ್ದಾರೆ ನೋಡಿ. ಅದೇ ಒಂದು ಸಖತ್ತಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರ ಅಂದ್ಕೊಳ್ಳಿ. ನಾನು ಜಟ್ ಪ್ರಭ್ಜೋದ್ ವಿಡಿಯೋನ ನಾನು ಯೂಶ್ವಲ್ ಆಗಿ ಫಾಲೋ ಮಾಡ್ತೀನಿ ಅವ್ರ ಚಾನಲ್ನ. ಅವತ್ತು ಮೈಸೂರು ಅಂತ ಬಂದ ತಕ್ಷಣ ಮೈಸೂರಿಗೆ ಯಾಕೆ ಬಂದವ್ರೆ ಜಟ್ ಪ್ರಭ್ಜೋದ್ ಅಂತ ನಾನು ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಈ ಥರ ಎಲ್ಲ ಗೊತ್ತಾಯಿತು. ಅದಾದಮೇಲೆ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ನಾನು ಬರಲೇಬೇಕು ಗುರು, ಈ ಒಂದು ವಿಡಿಯೋ ಮಾಡಲೇಬೇಕು ಅಂತ ಮಾಡಿದ್ದೀನಿ. ನೋಡುವ, ಇವಾಗ ವಿಡಿಯೋ ಪೋಸ್ಟ್ ಮಾಡ್ತೀನಂತೆ. ನಾನು ಆಯಿಲ್ನ ಯೂಸ್ ಮಾಡಿಬಿಟ್ಟು ಅದಾದ ನಂತರ ಒಂದು 15 ಡೇಸು ಬೇಡ ಗುರು, ಹೋಗಲಿ ಒಂದು ಮಂತ್ ಆಗಲಿ ಅಥವಾ 1.5 ಮಂತ್ ಆಗಲಿ, 2 ಮಂತ್ಸ್ ಆಗಲಿ ನಾನು ಟೈಮ್ ಕೊಡ್ತೀನಂತೆ. ಕಂಪ್ಲೀಟಾಗಿ ಬಿಟ್ಬಿಡ್ತೀನಿ. ಬಿಟ್ಬಿಟ್ಟು ಅದಾದ ನಂತರ ನನ್ನ ಓನ್ ಒಪಿನಿಯನ್ನ ಹೇಳ್ತೇನಂತೆ. ಏನಾದರೂ ಇಂಪ್ರೂವ್ಮೆಂಟ್ ಇದ್ದರೆ ಹೇಳ್ತೇನಂತೆ. ನಾನು ನನ್ನ ಫ್ರೆಂಡ್ಸ್ಗೆ ಕೊಡ್ತೀನಿ ಒಂದು ಬಾಟಲ್ನ, ಅವರು ಯೂಸ್ ಮಾಡಲಿ, ಅವರಿಂದ ಒಪಿನಿಯನ್ ತಗೊಳ್ಳೋಣ. ಅವ್ರು ಹೇಳಿದ್ದಾರೆ 100% ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ಥರದ ಕೆಮಿಕಲ್ ಇರಲ್ಲ, ಕೆಮಿಕಲ್ ಫ್ರೀ ಇರುತ್ತೆ ಅಂತ. ಯೂಸ್ ಮಾಡೋ ಇನ್ಸ್ಟ್ರಕ್ಷನ್ನು ಕೂಡ ಹೇಳಿದ್ದಾರೆ. ಯಾವ ಥರ ಅಂತಂದರೆ, ಕಂಪ್ಲೀಟಾಗಿ ನಿಮ್ಮ ತಲೆಯ ಚಿಪ್ಪಿಗೆ, ಅಂದರೆ ನಿಮ್ಮ ತಲೆ ಬುಡ ಭಾಗಕ್ಕೆ ಏನು ಕೂದಲುಗಳು ಬೆಳೆಯುತ್ತೆ ಗೊತ್ತಾ, ಆ ಒಂದು ಇದಕ್ಕೆ ತಲುಪುವ ಹಾಗೆ ಆಯಿಲ್ನ ಹಾಕ್ಬಿಟ್ಟು ಮಸಾಜ್ ಮಾಡಬೇಕಾಗಿರುತ್ತಂತೆ ಒಂದು 2 to 3 minutes. ಅದಾದ ನಂತರ ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಾರ್ಮಲ್ ಆಗಿ ನೀವು ಯಾವ ಥರ ಮಾಡ್ತೀರಾ ಅಂತ ಆ ಥರ ಮಾಡಬೇಕಂತೆ. ಈ ಥರ ನೀವು ಆಯಿಲ್ನ ವಾರಕ್ಕೆ 2 ಸರ್ತಿ ಯೂಸ್ ಮಾಡಬೇಕಾಗತ್ತಂತೆ. ಹೆಣ್ಣು ಮಕ್ಕಳಾದರೆ 6 ಮಂತ್ಸ್ ಅಂತೆ, ಗಂಡು ಮಕ್ಕಳಿಗಾದರೆ 3 ತಿಂಗಳುಗಳ ಒಳಗೆ ರಿಸಲ್ಟ್ ಬರುತ್ತಂತೆ. So let's check it out. ನಿಜನಾ ಫೇಕಾ, ಇವ್ರು ಮಾಡ್ತಾ ಇರೋದು ಬಿಸ್ನೆಸ್ಸಾ ಅಥವಾ ದಂಧೆನಾ ಏನು ಅಂತ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ ಇವಾಗ ನಾವೇ ಸ್ವತಃ ಉಪಯೋಗಿಸೋದ್ರಿಂದ. ಸೊ ನಾನು ಮಾತ್ರ 100% ಇವಾಗಲೂ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಸ್ಪಾನ್ಸರ್ಶಿಪ್ ವಿಡಿಯೋ ಥರ ನಾನು ರಿವ್ಯೂ ಕೊಡೋಕ್ಕೆ ಹೋಗಲ್ಲ ಸ್ನೇಹಿತರೆ. ನನ್ನ ಓನ್ ಒಪಿನಿಯನ್ ಏನಿದೆ ಆ ಓನ್ ಒಪಿನಿಯನ್ ಬೇಸಲ್ಲಿ ನಾನು ರಿವ್ಯೂನ ಕೊಡ್ತೀನಿ. 100% ನನ್ನ ಒರಿಜಿನಲ್ ರಿವ್ಯೂನ ಕೊಡ್ತೀನಂತೆ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ. ಮುಂದೆ ಕೂಡ ನನ್ನ ಒಂದು ರಿವ್ಯೂ ವಿಡಿಯೋ ಬಂದೇ ಬರುತ್ತೆ. ಆವಾಗ ನನಗೇನಾದರೂ ಇಷ್ಟ ಆದರೆ ಮತ್ತೆ ಬಂದ್ಬಿಟ್ಟು ಒಂದು ಎಂಟೈರ್ ಪ್ರಾಸೆಸ್ ವಿಡಿಯೋನ ಮಾಡೋಣ. ಯಾವ ಥರ ತರ್ತಾರೆ, ಎಲ್ಲಿಂದ ತರ್ತಾರೆ, ಏನೇನು ಹಾಕ್ತಾರೆ, ಯಾವ ಥರ ರೆಡಿ ಮಾಡ್ತಾರೆ, ಹೆಂಗೆ ಪ್ಯಾಕ್ ಮಾಡ್ತಾರೆ ಅಂದ್ಕೊಂಡೆಲ್ಲ ನೋಡೋಣ. ಸದ್ಯಕ್ಕೆ ನಾನು ನೋಡಿರೋ ಪ್ರಕಾರ ಬರೀ ಫ್ಯಾಮಿಲಿ ಮೆಂಬರ್ಸೇ ಇನ್ವಾಲ್ವ್ ಆಗಿಬಿಟ್ಟು ಎಲ್ಲ ಪ್ಯಾಕಿಂಗು ಕೆಲಸ ಮಿಕ್ಕಿದ್ದೆಲ್ಲನೂ ನೋಡ್ಕೊತಾ ಇರೋದು. ಏನೋ ಒಂಥರ ಬೇರೆ ಒಂದು ಪ್ರಪಂಚಕ್ಕೆ ಬಂದು ಏನೋ ನೋಡಿರೋ ಥರ ಎಕ್ಸ್ಪೀರಿಯನ್ಸ್ ನನಗಾಯಿತು. ಯೂಸ್ ಮಾಡಿದ ಮೇಲೆ ಅದರ ಸತ್ಯಾಸತ್ಯತೆ ತಿಳಿಯುತ್ತೆ ಅಂತ ಹೇಳಕ್ ಬಯಸ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟೇ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಬೇಡಿ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಮುಂದೆ ಸಿಗ್ತೀನಂತೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.